ನಮಸ್ಕಾರ, infowithswathi ಚಾನೆಲ್ಗೆ ಎಲ್ರಿಗೂ ಸ್ವಾಗತ. ಒಂದು ವಾರದಲ್ಲಿ rationcard ಕೊಡ್ತಾ ಇದ್ದಾರಂತೆ, ಏನಿದು ವಿಷಯ? ಹೌದು, ಒಂದು ವಾರದಲ್ಲೇ ನಿಮ್ಗೆ ರೇಷನ್ ಕಾರ್ಡ್ಗಳು ನಿಮ್ಮ ಕೈಗೆ ತಲುಪುವಂತ ಒಂದಷ್ಟು ಆ ಏನು ಸರ್ಕಾರದವರು ಒಂದಷ್ಟು ರೂಲ್ಸ್ಗಳನ್ನ ಮಾಡಿದ್ದಾರೆ. ಹಾಗಾದ್ರೆ ಎಲ್ಲಾ ಕ್ಯಾಟಗರಿಯವ್ರಿಗೂ ಒಂದು ವಾರದಲ್ಲಿ rationcardನ ಕೊಟ್ಬಿಡ್ತಾರ, ಅಪ್ರೂವಲ್ ಕೊಟ್ಬಿಡ್ತಾರ ಅಂತ ಹೇಳಿದ್ರೆ ಇವಾಗ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೆ ಸಂಪೂರ್ಣವಾಗಿ ವಿಡಿಯೋನ ನೋಡಿ, ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವಾಗ ration card approval, first approval ಬಗ್ಗೆ ಮಾತಾಡೋಣ. ಅಪ್ರೂವಲ್ ಇನ್ನೂ ಸಹ ಶುರುವಾಗ್ಲಿಲ್ಲ. ಹಳೇದಾಗಿರ್ಬೋದು ಹೊಸದಾಗಿರ್ಬೋದು, ಅಪ್ರೂವಲ್ ಬಗ್ಗೆ ಯಾವುದೇ ರೀತಿಯಾಗಿರುವಂಥ ಮಾಹಿತಿ ಇಲ್ಲ. ಬಂದ ಕೂಡಲೇ ನಾನು ವಿಡಿಯೋನ ಮಾಡಿ ತಿಳಿಸ್ತೀನಿ. ನೆಕ್ಸ್ಟ್ ಪ್ರಶ್ನೆ, ತಿದ್ದುಪಡಿಗೆ ಮತ್ತೆ ಹೊಸದಾಗಿ rationcard ಅಪ್ಲೈ ಮಾಡಬೇಕು ಅಂತ ಹೇಳಿದ್ರೆ ಹೇಳಿದೀನಿ, ಹೊಸದಾಗಿ ಮದುವೆ ಆಗಿರೋರು ಜೊತೆಗೆ ತಿದ್ದುಪಡಿಗೆ ಅವಕಾಶ ಕೊಟ್ಟಿದ್ದಾರೆ. ಜಾನ್ವರಿ ಮೂವತ್ತೊಂದನೇ ತಾರೀಕು ತನಕ ಕಾಲಾವಕಾಶ ಇದೆ, ಹೋಗಿ ಹಾಕೊಳ್ಳಿ. ನೆಕ್ಸ್ಟ್ ಪ್ರಶ್ನೆ, ಹದಿನೈದು ದಿನದಲ್ಲಿ ಅಥವಾ ಒಂದು ವಾರದಲ್ಲಿ ಮ್ಯಾಕ್ಸಿಮಮ್ ನಿಮಗೆ rationcard ಸಿಗತ್ತೆ ಅಂತ ಹೇಳಿದೆ. ಖಂಡಿತವಾಗ್ಲೂ ಸಿಗ್ತಾ ಇದೆ. ಇದು ನಾನು ಹೇಳಿರೋದಲ್ಲ, ಮಿನಿಸ್ಟರ್ಗಳೇ ಹೇಳಿರುವಂತದ್ದು. ಏನಕ್ಕೆ ಸಿಗ್ತಾ ಇದೆ, ಯಾರಿಗೆ ಸಿಗ್ತಾ ಇದೆ ಅಂತ ಹೇಳಿದ್ರೆ, ನಿಮಗೆ ಮೆಡಿಕಲ್ ಎಮರ್ಜೆನ್ಸೀಸ್ ಇದೆ ಅಂತ ಹೇಳಿದ್ರೆ ನಿಮ್ಗಳಿಗೆ rationcard immediate ಆಗಿ ಸಿಗುತ್ತೆ. ಯಾವ ರೀತಿ ಅಂತ ಹೇಳಿದ್ರೆ, ನಿಮ್ಮ ಹತ್ರ rationcard ಇರೋದಿಲ್ಲ, ಸರಿನಾ? ಅಪ್ಲೈ ಮಾಡ್ಬೇಕು ಅಂತ ಕಾಯ್ತಾ ಇರ್ತೀರಾ. ಅಪ್ಲೈ ಮಾಡ್ಬೇಕು ಅಂತ ಹೇಳಿದ್ರೆ ಈ ಕಡೆ ಸರ್ಕಾರದವರು ಬಿಡ್ತಾ ಇಲ್ಲ, ಅವಕಾಶಗಳು ಕೊಡ್ತಾ ಇಲ್ಲ, ಸರ್ವರ್ ಇಲ್ಲ ಅಂತ ಸಮಸ್ಯೆಗಳನ್ನ ಹೇಳ್ತಾ ಇರ್ತಾರೆ. ಆದ್ರೆ ನೀವೇನ್ ಮಾಡ್ಬೋದು, ಮೆಡಿಕಲ್ ಎಮರ್ಜೆನ್ಸಿಗೆ rationcardನ ಅಪ್ಲೈ ಮಾಡ್ಬೇಕು ಅಂತ ಹೇಳಿದ್ರೆ ಸೀದಾ ನಿಮ್ಮಲ್ಲಿರುವಂತ ಡಾಕ್ಯುಮೆಂಟ್ಸು, ಆಧಾರ್ ಕಾರ್ಡು, ನಿಮ್ಮ ಒಂದು ಆದಾಯ ಪ್ರಮಾಣ ಪತ್ರ, ಜಾತಿ ಪ್ರಮಾಣ ಪತ್ರ, ಜೊತೆಗೆ if for example ಇವಾಗ ನಿಮ್ಮ ಮನೆಯಲ್ಲಿ ಯಾರಿಗೋ ಒಬ್ಬರಿಗೆ ಹೃದಯ ತೊಂದರೆ ಆಗಿದೆ, ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ ಅಡ್ಮಿಟ್ ಮಾಡಿದೀರಾ, ನನ್ನ ಹತ್ರ ಕಾಸಿಲ್ಲಪ್ಪ ಕೊಡೋಕ್ಕೆ, ನೀವೇನ್ ಮಾಡ್ಬೇಕು, ನಾನು ಹೇಳಿರೋ ಆಧಾರ್ ಕಾರ್ಡು, ನಿಮ್ಮ ಒಂದು ಮನೆ ಆದಾಯ ಪ್ರಮಾಣ ಪತ್ರ, ಜಾತಿ ಪ್ರಮಾಣ ಪತ್ರ, ಹಾಗೆ ಅಡ್ರೆಸ್ ಪ್ರೂಫ್ಗೆ ಎಲೆಕ್ಟ್ರಿಸಿಟಿ ಬಿಲ್ಲು, ಗ್ಯಾಸ್ ಬಿಲ್ ಏನಾದ್ರು ತಗೊಂಡು, ಜೊತೆಗೆ ಅಡ್ಮಿಟ್ ಆಗಿರುವಂತ ಪೇಷಂಟಿನ ಡೀಟೇಲ್ಸು ಹಾಸ್ಪಿಟಲಲ್ಲಿ ಕೇಳಬೇಕು. ಅಡ್ಮಿಟ್ ಆದ್ಮೇಲೆ ನಿಮ್ದೇ ಒಂದು ಫೈಲ್ ಕ್ರಿಯೇಟ್ ಮಾಡಿರ್ತಾರೆ, ಆ ಫೈಲಿನ ಸೆಟ್ಟು ಪೂರ್ತಿಯಾಗಿ ಜೆರಾಕ್ಸ್ನ ತಗೊಂಡು ಅಲ್ಲಿ ಡಾಕ್ಟ್ರು ಏನ್ ಸಜೆಷನ್ ಹೇಳ್ತಾ ಇದಾರೆ, ಆಪರೇಷನ್ಗೆ ಹೇಳ್ತಾ ಇದಾರಾ, ಇಲ್ಲಾಂದ್ರೆ ಇನ್ನೊಂದು ವಾರ ಒಂದು ಹತ್ತು ದಿನ ಅಡ್ಮಿಟ್ ಆಗಿರಿ, ಟ್ರೀಟ್ಮೆಂಟ್ ಮುರ್ ಮುಂದುವರಿಸ್ಬೇಕು ಅಂತ ಹೇಳ್ತಾ ಇದಾರಾ, ಡಾಕ್ಟರ್ದು ಒಂದು ಕನ್ಸಲ್ಟೇಷನ್ ಫಾರಮ್ನ ತಗೊಂಡು ರೆಡಿ ಮಾಡಿಸ್ಕೊಂಡು ಹಾಸ್ಪಿಟಲ್ದು ಸೀಲು ಸೈನು ಹಾಕಿಸ್ಕೋಬೇಕು. ಇದನ್ನೆಲ್ಲ ತಗೊಂಡು ಡಾಕ್ಯುಮೆಂಟ್ಸ್ನ ಅವ್ರ ಜೊತೆಗೆ ಅವ್ರದ್ದೊಂದು ಪಾಸ್ಪೋರ್ಟ್ ಸೈಜ್ ಫೋಟೋ ತಗೊಂಡು ಹೋಗಿ, ಅವ್ರು ಇವಾಗ ಕರೆಂಟ್ ಸಿಚುಯೇಷನ್ ಹೆಂಗಿದ್ದಾರೆ ಅದ್ರದ್ದೊಂದು ಫೋಟೋ ತಗೊಂಡು ಹೋಗಿ, ಪ್ರತಿಯೊಂದು ಡೀಟೇಲ್ಸ್ನ ನೀವು ತಗೊಂಡು ಹೋಗಿ ಆಹಾರ ಇಲಾಖೆಗೆ ಭೇಟಿ ನೀಡಬೇಕು. ನೀವು ಬೆಂಗಳೂರನ್ನು ಕರ್ನಾಟಕವನ್ನು ಗ್ರಾಮೀಣ ಕೇಂದ್ರಗಳಲ್ಲಿ ಮಾಡೋದಿಲ್ಲ, ಡೈರೆಕ್ಟ್ ಆಗಿ ನೀವು ಆಹಾರ ಇಲಾಖೆಗೆ ಹೋಗ್ತೀರಾ, ನಿಮ್ಮ ನಿಯರೆಸ್ಟ್ ಆಹಾರ ಇಲಾಖೆಗೆ ವಿಸಿಟ್ ಮಾಡ್ತೀರಾ, ಡಾಕ್ಯುಮೆಂಟ್ಸ್ನ ಅವರಿಗೆ ಕೊಡ್ತೀರಾ. ಕೊಟ್ಟ ಮೇಲೆ ಅವ್ರೇನ್ ಮಾಡ್ತಾರೆ, ಕ್ರಾಸ್ ವೆರಿಫಿಕೇಶನ್ ಮಾಡ್ತಾರೆ. ಹೌದು, ಇವ್ರು ಸುಳ್ಳು ಹೇಳ್ತಿಲ್ಲ, ಕರೆಕ್ಟ್ ಆಗಿ ಇಂಥವ್ರು ಅಡ್ಮಿಟ್ ಆಗಿದ್ದಾರೆ, ಇಂಥವ್ರಿಗೆ ಏನು ಬಿ ಪಿ ಎಲ್ ಕಾರ್ಡ್ ಅಥವಾ ಅಂತ್ಯೋದಯ ಕಾರ್ಡ್ ಕೊಟ್ಟರೆ ಅವ್ರಿಗೆ ಅದರಿಂದ ಹಣ ಬರುತ್ತೆ, ಹೆಲ್ಪ್ ಆಗುತ್ತೆ, ಮೆಡಿಕೇಶನ್ಸು ಫ್ರೀ ಆಫ್ ಕಾಸ್ಟಲ್ಲಿ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಅವರು ಅದನ್ನ ಕ್ರಾಸ್ ಚೆಕ್ ಮಾಡ್ತಾರೆ, ನಿಜವಾಗ್ಲೂ ಪೇಷಂಟ್ ಇದ್ದಾರಾ ಏನು ಅಂತ ಹೇಳಿ ಡಿಪಾರ್ಟ್ಮೆಂಟ್ ಅವ್ರು ಚೆಕ್ ಮಾಡ್ತಾರೆ. ಹೌದು, ಕರೆಕ್ಟು, ಕ್ರಿಟಿಕಲ್ ಆಗಿದೆ ಸಿಚುಯೇಷನ್, ಬೇಕೇ ಬೇಕು ಕಾರ್ಡು ಅಂತ ಹೇಳಿದ್ರೆ ಒಂದು ವಾರದ ಒಳಗೆ rationcard ನಿಮ್ಮ ಮನೆಗೆ ಪೋಸ್ಟ್ ಮುಖಾಂತರ ಬರುತ್ತೆ. ನೀವು ಮತ್ತೆ ಹೋಗಿ ಅಲಿಯೋದಾಗ್ಲಿ ತಿರ್ಗೋದಾಗ್ಲಿ ಯಾವ್ದು ಅವಶ್ಯಕತೆ ಇಲ್ಲ. ಒಂದು ವಾರದಲ್ಲಿ ನಿಮ್ಗೆ rationcard ನಿಮ್ಮ ಮನೆಗೆ ತಲುಪ್ತಾ ಇರುವಂತದ್ದು ವಿಚಾರ.
ಸೊ ಇದು if in case ಒಂದು ವಾರದಲ್ಲಾಗಿಲ್ಲ ಅಂದ್ರೂ ಮ್ಯಾಕ್ಸಿಮಮ್ ನಿಮಗೆ ಹತ್ತು ದಿನದೊಳಗಡೆ ಸಿಕ್ಕುತ್ತೆ. ಸೊ ತಲೆ ಕೆಡಿಸ್ಕೊಳ್ಳುವಂಥದ್ದು ಏನೂ ಇಲ್ಲ. ನೀವು ಯಾರಿಗೂ ಹಣನೂ ಕೊಡಬೇಕಾಗಿಲ್ಲ, ಕಮಿಷನ್ನು ಕೊಡಬೇಕಾಗಿಲ್ಲ, ಏನೂ ಇಲ್ಲ. ಡೈರೆಕ್ಟ್ ಆಗಿ ಆಹಾರ ಇಲಾಖೆಗೆ ಹೋಗ್ಬೋದು ನೀವು. ಅಲ್ಲಿ ನಿಮಗೆ ತಹಸೀಲ್ದಾರ್ ಅವರು ಸಿಗ್ತಾರೆ, ಎಲ್ಲರೂ ಸಿಗ್ತಾರೆ. ನೀವು ಅವ್ರ ಹತ್ರ ಹೇಳಿ ಮಾಡಿಸ್ಕೊಂಡು ಬರ್ಬೋದು. ಇದು ಬರೀ ಹೆಲ್ತ್ ಇಶ್ಯೂಸ್ ಇರೋರಿಗೆ, ಬೇರೆ ಯಾರಿಗೂ ಅನ್ವಯ ಆಗೋದಿಲ್ಲ. ಸೊ ಹೆಲ್ತ್ ಇಶ್ಯೂಸ್ ಇರೋರ್ಗು ration card twenty four into seven three sixty five days, ಅಂದ್ರೆ ವರ್ಷದ ಪೂರ್ತಿ ದಿನ ಇಪ್ಪತ್ನಾಲ್ಕು ಗಂಟೆ ಜೊತೆಗೆ ಏಳು ದಿನ ಸಹ ನಿಮ್ಗೆ ಅವಕಾಶ ಇದೆ. ನಿಮಗೆ ರಜಾ ಇಲ್ಲ ಅಥವಾ ಸರ್ವರ್ ಇಲ್ಲ, ಅದಿಲ್ಲ ಅಂತ ನಿಮಗೆ ರೀಸನ್ಸೇ ಇರೋದಿಲ್ಲ. ವರ್ಷದಲ್ಲಿ ಯಾವತ್ತು ಬೇಕೋ ಎಮರ್ಜೆನ್ಸೀಸ್ ಇದ್ದಾಗ ಅಪ್ಲಿಕೇಶನ್ ಹೋಗಿ ಹಾಕ್ಬೋದಾಗಿದೆ. ದಯವಿಟ್ಟು ಈ ವಿಡಿಯೋನ ಒಂದ್ ಇಪ್ಪತ್ತು ಜನಕ್ಕೆ ಶೇರ್ ಮಾಡಿ. ಯಾಕಂದ್ರೆ ಈ ತರ ಪ್ರಯೋಜನಗಳಿಂದ ತುಂಬಾ ಜನ ಕಾಯ್ತಾ ಇರ್ತಾರೆ ಈ ತರ ವಿಚಾರಗಳನ್ನ ತಿಳ್ಕೊಳ್ಳೋದಿಕ್ಕೆ. rationcard ಬೇಕು, ಅದರಲ್ಲೂ ಸ್ಪೆಷಲಿ ಹೆಲ್ತ್ ಇಶ್ಯೂಸ್ಗಳಿಗೆ ಅಂತಾನೆ ಕಾಯ್ತಾ ಇರ್ತಾರೆ. ಸೊ ಹಾಗಾಗಿ ದಯವಿಟ್ಟು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಸಹ ಗೊತ್ತಾಗ್ಲಿ ಇವತ್ತು ಈ ತರ ಇದೇ ಸಿಚುಯೇಷನ್ಸು rationcard ಬೇಗ ಸಿಗುತ್ತೆ ಅಂತ ಹೇಳಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.